ರಾಜಾತಿಥ್ಯ ನಾವೆಲ್ಲ ಆ ಸ್ಟೋರಿ ಆದ ತಕ್ಷಣವೇ ಸಹಜವಾಗಿ Darshan ಗೆ ಬಳ್ಳಾರಿಗೆ ಅಲ್ಲಿಗೆ ಇಲ್ಲಿಗೆ ಎಲ್ಲ ಹಾಕಲಾಯಿತು. ಈಗ ಇವರುಗಳ ವಿಚಾರದಲ್ಲಿ ನಾನು ಅವ್ರು ಸಸ್ಪೆಂಡ್ ಮಾಡಿಬಿಟ್ಟು ಇವ್ರು ಸಸ್ಪೆಂಡ್ ಮಾಡಿಬಿಟ್ಟು ಇದೊಂದು ಕೇಳ್ತಾ ಇದ್ದೀನಿ ಹೊರತು, ಇಷ್ಟೊಂದು ಜನ ಇದಲ್ಲ ಗುಂಪು ಗುಂಪಾಗಿ ಬಾಂಗ್ಲಾದೇಶದವರು, ಬೇರೆ ದೇಶದ ಟೆರರಿಸ್ಟ್ಗಳು, ಇವ್ರು ಯಾರನ್ನೂ ಯಾವ ಜೈಲಿಗೂ ಹಾಕಲಿಲ್ಲ. ಉಮೇಶ್ ರೆಡ್ಡಿನೂ ಇನ್ನೂ ಅಲ್ಲೇ ಇದ್ದಾನೆ. Darshan ಗಾದರೆ ಆ ಜೈಲು ಈ ಜೈಲು ಟ್ರಾನ್ಸ್ಫರ್ ಮಾಡಿಬಿಟ್ರಿ, ಇವ್ರಿಗೇನು ಮಾಡಲ್ವಾ ಅಂತೇಳಿ ಇನ್ ಜನರಲ್ ಈ Darshan Darshan ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇತ್ತೀಚಿನ ಬೆಳವಣಿಗೆ ಅಷ್ಟೇ Darshan ಅನ್ನೋ ಕಾರಣ ನಾನು ಅದನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ. ರಾಜಾತಿಥ್ಯ ಕೊಟ್ಟರು ಅಂದ ತಕ್ಷಣ ಬಳ್ಳಾರಿಗೆ ಹಾಕಿದ್ದು ನಿಜ ತಾನೆ. ಇದೊಂದು ಈ ಸಸ್ಪೆಂಡು ಟ್ರಾನ್ಸ್ಫರು ಇವೆಲ್ಲ ಇದೆಯಲ್ಲ, ಏನಾದ್ರು ಎಫೆಕ್ಟ್ ಆಗುತ್ತಾ ಇದು? ಈಗ ಸಸ್ಪೆಂಡ್ ಮಾಡಿಬಿಡೋದು, ಅವ್ರನ್ನ ಸಸ್ಪೆಂಡ್ ಮಾಡೋದು, ಇವ್ರನ್ನ ಸಸ್ಪೆಂಡ್ ಮಾಡಿದ್ರು ಅಂದರೆ ಏನಿದು ಕತೆ?
ರಮಾಕಾಂತ್ ಅವರೇ, ಇದು ಮೂ ನೀವು ಮೂರು ಆಯಾಮದಲ್ಲಿ ನೀವು ಸ್ಟಾರ್ಟಿಂಗಲ್ಲೇ ಹೇಳಿದ್ರಿ.
ಹ್ಞೂ
ನಾವು ಇದನ್ನು ಮೂರು ಆಯಾಮದಲ್ಲಿ ನಾವು ನೋಡಬೇಕಾಗತ್ತೆ. ಫಸ್ಟು ಈ ಪರಪ್ಪನ ಅಗ್ರಹಾರ ಇಲ್ಲ ಬೆಳಗಾಂ ಹಿಂಡಲ್ಗ ಜೈಲು ಇಲ್ಲ ಬಳ್ಳಾರಿ ಗುಲ್ಬರ್ಗ ಜೈಲಲ್ಲಿ ಸೂಪರ್ಡೆಂಟ್ ಲೆವೆಲ್ ಆಫೀಸರ್ಗಳಿರ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಸೂಪರ್ಡೆಂಟ್ ಲೆವೆಲ್ ಆಫೀಸರ್ಗಳಿರ್ತಿದ್ರು.
ಹ್ಞೂ
ಅಲ್ಲಿ I P S ಕೇಡರ್ಗಳು ಯಾರೂ ಇರ್ತಿರ್ಲಿಲ್ಲ.
ಓಕೆ ಹ್ಞೂ
I P S ಕೇಡರ್ಗಳು ಇರ್ತಿರ್ಲಿಲ್ಲ. ಇವತ್ತು ನಮ್ಮ ರಾಜ್ಯ ಸರ್ಕಾರ I P S level ಆಫೀಸರ್ಗಳನ್ನ ಇವತ್ತು ಇವಾಗ ಈ ಈ ಕ್ಷಣದಲ್ಲಿ ಟ್ರಾನ್ಸ್ಫರ್ ಮಾಡಿ ಪರಪ್ಪನ ಅಗ್ರಹಾರಕ್ಕೆ ಫಸ್ಟು ಇವಾಗ ಒಂದು ಒಬ್ರನ್ನ ಪೋಸ್ಟಿಂಗ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅದು welcome decision.
ಹ್ಞೂ
ಬಟ್ ಏನಾಗಿದೆ ಅದನ್ನು ತಿದ್ಕೋಬೇಕು.
ಹ್ಞೂ ಹ್ಞೂ
ಬಟ್ ನೋಡಿ, ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ ಪರಮೇಶ್ವರ್ ಸಾಹೇಬ್ರು ಹೇಳ್ದಂಗಿದು ನಾಲ್ಕು ವೀಡಿಯೋ ಹಳೆ ವಿಡಿಯೋ, ನಾಲ್ಕು ವೀಡಿಯೋ ಹಳೆ ವಿಡಿಯೋ, ಒಂದು ಏನು ಅಂತ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ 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 ಯಾರು ಹೇಳಿದ್ರು ಪರಮೇಶ್ವರ್ ಅವ್ರಿಗೆ ನಾಲ್ಕು ವಿಡಿಯೋ ಹಳೇದು ಅಂತ?
ಇಲ್ಲಿ
F S L F S L lab report ತೊಗೊಂಡ್ರ?
ಪರಮೇಶ್ವರು ನಾಲ್ಕು V ಇಲ್ಲ ಇಲ್ಲ ಇದು ಅವರು ಇನಿಷಿಯಲ್ ತನಿಖೆ ಮಾಡಿರ್ ಅಲ್ಲ ಅಲ್ಲ
ಏನನ್ನ ಬೇಕಲ್ಲ, ಬೇಕಲ್ವಾ ಕಶ್ಯಪ್ ಜಿ? ಈಗ ನಾನೇನು ಹೇಳ್ತೀನಿ ಗೊತ್ತಾ ನಿಮಗೆ, ಈಗ umesh reddy ಇದೆಯಪ್ಪ, ಈ umesh reddy ಈ ಜೈಲಲ್ಲಿ ಈ ಸ್ಥಿತಿಲಿದ್ದಾನೆ ಅಂಥೇಳಿ ಎಷ್ಟೋ ಜನಕ್ಕೆ ಇವನು ಹೆಂಗಿದ್ದಾನೆ ಅಂತಾನೆ ಗೊತ್ತಿರಲಿಲ್ಲ. ಈಗ ಏನು ಹೇಳ್ತಿದ್ದೀರಾ ನೀವು, ಏನು ಹೇಳಕ್ಕೆ ಹೋಗ್ತಿದ್ದೀರಾ ಅಂದರೆ ಒಂದು ಮೂರು ವರ್ಷದ ಹಿಂದಕ್ಕೆ ಹಾಕ್ತಾ ಇದ್ದೀರಾ ವಿಡಿಯೋಗಳನ್ನ. ಏನು ಅಂದರೆ ಅವಾಗೇನು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹಾಕ್ಬಿಟ್ಟಾಗ ಏನಾಗುತ್ತೆ, ಬಿ ಜೆ ಪಿಯವರು ಅಧಿಕಾರದಲ್ಲಿದ್ದರು, ಅವ್ರ ಕಾಲದ ಯಾರೋ ಬಿಟ್ಬಿಟ್ಟಿದ್ದಾರೆ ಒಳಗಡೆ ಅಂತ ಹೇಳಿ ನಿಮಗೆ ಸರ್ಕಾರ ಏನಾದರೂ ಎಫ್ ಎಸ್ ಎಲ್ಗೋ ಇನ್ನೇನೋ ಟೆಸ್ಟ್ಗೋ ಕೊಟ್ಬಿಟ್ಟು ಹೌದಪ್ಪ ಈ ವಿಡಿಯೋ ಇವಾಗ ಇವಾಗಿಂದ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿದು ಇಪ್ಪತ್ತೊಂದನೇ ಇಸ್ವಿದು ಅಂತ ಅಥೆಂಟಿಕೇಟೆಡ್ ಆಗಿ ಒಂದು ರಿಪೋರ್ಟ್ ಇದೆಯಾ ನಿಮ್ಮ ಬಳಿ?
ನೋಡಿ
ಇಲ್ಲ.
ನೋಡಿ ರಮಾಕಾಂತ್ ಅವರೇ, ಇವತ್ತು ಈ ವಿಡಿಯೋ ಹೌದು ಹೊರಗಡೆ ಬಂದಿದೆ, ಅದರೊಂದು ತನಿಖೆ ಆಗ್ತಿದೆ.
ಹೆಂಗೆ ಹೇಳ್ಬಿಡ್ತೀರಿ ನೀವು? ಓಕೆ,
ಈ ವಿಡಿಯೋ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದು ಅದನ್ನು ತನಿಖೆ ಮಾಡಬೇಕಿರೋದು ಸರ್ಕಾರದ ಜವಾಬ್ದಾರಿ. ಅದನ್ನು ತನಿಖೆ ಮಾಡ್ತಾ ಇದೆ. ಸಿ
ಎಲ್ಲಿ ನಾನು ಬಂದಿರಲಿ, ಇನ್ಫಾರ್ಮೇಷನ್ ಸರಿ ಇದ್ದರೆ ಇನ್ಫಾರ್ಮೇಷನ್ ಸರಿ ಇದ್ದರೆ ನೀವು ಯಾರು ಆಚೆ ಬಿಟ್ಟ ಅನ್ನೋ ಅವನ ಪರ ಪನಿಷ್ಮೆಂಟ್ ಆಯಿತು, ಅದಾ ನಿಮ್ಮ ಗೋಲೀಗ?
ಸ ನೋಡಿ ನೋಡಿ ಅಲ್ಲ ನೋಡಿ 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 ಅದು ಅದಲ್ಲ ಗೋಲು ನಮ್ಮದು.
ಹಾಂ,
ಬಟ್ ಇವಾಗ ನಮ್ಮ ಹತ್ರ ಏನೋ ಮಾಹಿತಿ ಇರುತ್ತೆ, ಆ ಮಾಹಿತಿನ ಸರ್ಕಾರದ ಬಳಿನೋ ಇಲ್ಲ ಒಂದು ಒಂದು ಪೊಲೀಸ್ ಸ್ಟೇಷನ್ಗೋ ಇಲ್ಲ ಹೈಕೋರ್ಟ್ಗೋ ತೊಗೊಂಡೋಗಿ ಕೊಡಬೇಕು.
ಓಕೆ, ಹ್ಞೂ
ಸ್ವಾಮಿ, ಇಂಥ ಕೆಲಸಗಳು ನಡೀತಾ ಇದೆ, ನೀವು ಒಂದು ಆ್ಯಕ್ಷನ್ ತೊಗೊಳ್ಳಿ ಅಂತ ಕ ಒಬ್ಬ ಜವಾಬ್ದಾರಿಯುತ ಒಂದು ಪ್ರಜೆಯಾಗಿ ಆ ಕೆಲಸ ಮಾಡಬೇಕು, ಆ ಆ ಕೆಲಸ ಮಾಡಬೇಕು ಹೊರತು ಒಂದು ಸಾರ್ವಜನಿಕರ ಉಪಯೋಗಕ್ಕೆ ವಿಡಿಯೋಗಳನ್ನ ಹಂಚಿಕೆ ಮಾಡೋದು ಕಾನೂನಲ್ಲಿ ತಪ್ಪು.
ಹ್ಞೂ ಓಕೆ, ಹ್ಞೂ ಫೈನ್ ಫೈನ್ ಹ್ಞೂ
ಸೆಕೆಂಡು, ಇನ್ನೊಂದು ನಾವು ಏನಾಗಿದೆ ಅನ್ನೋದಕ್ಕೆ ಇವಾಗ ಒಂದು ಹೈ ಪವರ್ ಕಮಿಟಿ ಮಾಡ್ತೀವಿ. ಆ ಹೈ ಪವರ್ ಕಮಿಟಿಲಿ ಮೂರು ಜನ I P S ಆಫೀಸರ್ಗಳಿರ್ತಾರೆ, ಮತ್ತು ಪ್ರತಿ ಜಿಲ್ಲೆಯಲ್ಲೂ I A S officer, district ಏನಪ್ಪ D C part of the team ಇರ್ತಾರೆ.
ಹ್ಞೂ
ಒಂದು ರಿಫಾರ್ಮ್ಸ್ ಆಗಬೇಕು ಸರ್, ರಿಫಾರ್ಮ್ಸ್ ಆಗಬೇಕು.
ಹ್ಞೂ
ಪ್ರತಿ ರಾಜ್ಯದ ಎಲ್ಲ ಜೈಲುಗಳಲ್ಲೂ ರಿಫಾರ್ಮ್ಸ್ ಆಗಬೇಕು. ಇವಾಗ ಆ ಜೈಲಿನಲ್ಲಿ ಪ್ರತಿ ಬ್ಯಾರಕ್ಕಿನಲ್ಲಿ C C T V work ಆಗ್ತಿದೆಯೋ work ಆಗ್ತಿಲ್ವೋ, ಒಂದು S O P standard operating procedure ಇರುತ್ತೆ, ಜೈಲಲ್ಲಿ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಏನಾರ ಒಂದು ಲ್ಯಾಪ್ಸ್ ಆಗಿದೆಯಾ ಅಂತ ಒಂದು ಒಂದು ಕಮಿಟಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆ ಕಮಿಟೀಲಿ ನಮ್ಮ senior level I P S officer Hitendra ಅವರು ಹೆಡ್ ಆಗಿರ್ತಾರೆ, D A D G P land order.
ಹ್ಞೂ ಹ್ಞೂ
ಅವರು ಪ್ರತಿ ರಾಜ್ಯದ ಎಲ್ಲ ಜೈಲುಗಳಿಗೆ ಭೇಟಿ ನೀಡಿ ಇನ್ನು ಒಂದು ವಾರದಲ್ಲಿ ಒಂದು ರಿಪೋರ್ಟ್ ಕೊಟ್ಬಿಟ್ಟು ಏನೇನು ಲ್ಯಾಪ್ಸ್ ಆಗಿದೆಯೋ ಆ ಲ್ಯಾಪ್ಸನ್ನು ಸರಿಪಡಿಸೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೆಲಸ ಮಾಡುತ್ತೆ.
ಹ್ಞೂ ಫೈನ್ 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 ನಾನು ಉತ್ಕರ್ಷ ಉತ್ಕರ್ಷ ನನ್ನ ಪ್ರಶ್ನೆ ಇರುತ್ತೆ.
ರಮಾಕಾಂತ್,
ಉತ್ಕರ್ಷ, ಈ ಸಮಿತಿಗಳು ಅವ್ರು ಕೊಡ್ತಕ್ಕಂಥ ರಿಪೋರ್ಟು ಇದು ಎಲ್ಲಿವರೆಗೆ ಮಾಧ್ಯಮದಲ್ಲೋ ನ್ಯೂಸ್ ಪೇಪರಲ್ಲೋ ಹೆಡ್ಲೈನ್ಗಳು ಬರ್ತಿರ್ತವೆ ಅಲ್ಲಿವರೆಗೂ ಅದು ಜೀವಂತವಾಗಿರ್ತವೆ. ಇವರು ಹದಿನೈದು ದಿನ ಬೇಕು, ತಿಂಗಳು ಬೇಕು, ಎರಡು ತಿಂಗಳು ಬೇಕು, ಇಷ್ಟು ತಣ್ಣಗಾಗ್ಬಿಟ್ಟಿರುತ್ತೆ. ಇನ್ನೊಂದು ರಜಾ ತಿತ್ತಿದ್ದು ವಿಡಿಯೋ ಬರುತ್ತೆ, ನಾವು ಮತ್ತೆ ಅವಾಗ ಕೂತ್ಕೋತೀವಿ. ಈಗ Darshan ಕೂತಿದ್ವಿ, ರಿಫಾರ್ಮ್ಸ್ ಏನಾಯಿತು ಬೇಕಲ್ಲ Darshan ಗೆ ಅಂದರೆ Darshan ಗೆ ಏನು ಸಿಗ್ತಿಲ್ಲ ಅಂತ ಆಯ್ತು ಅಷ್ಟೇ ಹೊರತು ಜೈಲು ಹಾಗೆ ಇದೆ ನೋಡಿ, ಡಾನ್ಸ್ ಮಾಡ್ತಾರೆ, ಡಾನ್ಸ್ ಡಾನ್ಸ್ ಮಾಡ್ತಾ ಇದ್ದಾರೆ ಒಳಗಡೆ ಅಂತ ಹೇಳಿದ್ರೆ ನನಗೆ ಏನು ಕೇಳ್ತಿದ್ದೀನಿ ವಿಷಯ ಅಂದರೆ, ನೀವು ಡಾನ್ಸ್ ಮಾಡೋಕ್ಕೆ ಇವರು ಒಳಗಡೆ ಇರುವುದಾದರೆ ಇವ್ರೇನು ಮಾಡ್ತಾರೆ, ಅಕಸ್ಮಾತ್ ರಿಲೀಸ್ ಆದರು ಅಂದ್ಕೊಳ್ಳಿ, ಆಚೆ ಇನ್ನೂ ದೊಡ್ಡ ಅಪರಾಧ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಸಿಕ್ಕಾಕೊಂಡ್ರೆ ಏ ಜೈಲಲ್ಲಿ ಇದ್ದಿದ್ದು ಹೆಂಗಿದ್ರು ಆರಾಮಾಗಿರ್ಬೋದು ಬಿಡು ಅಂತ.
ಅದೇ ವ್ಯವಸ್ಥೆ
ಅಥವಾ ಇಲ್ಲಿ ಅಪರಾಧ ಪ್ರಕರಣ ಜಾಸ್ತಿ ಆಯಿತಾ, ಜಾಸ್ತಿ ಪ್ರಾಫಿಟ್ ಮಾಡ್ಕೋತಾರೆ, ಆರಾಮಾಗಿರ್ತಾರಲ್ಲ ಇವರು. umesh reddy ಅಕಸ್ಮಾತ್ ಆಚೆ ಬಂದ, ಅವನಿಗೆ ಮರಣದಂಡನೆ ಆಗಿತ್ತು, ಅದನ್ನು ಜೀವಾವಧಿಯಾಗಿ ಕನ್ವರ್ಟ್ ಮಾಡಿಕೊಂಡು ಸುಪ್ರೀಂ ಕೋರ್ಟಿಂದ ಅವ್ನು ಒಳಗಡೆ ಕೂತಿದ್ದಾನೆ. ಅಕಸ್ಮಾತ್ ಇವ್ರಲ್ಲಿ ಆಚೆ ಬಂದರೆ ಏನು ಗತಿ? ಟೆರರಿಸ್ಟ್ಗಳು ಇವ್ರು ಒಳಗಡೆ ಇದ್ಕೊಂಡೇ ಮೊಬೈಲ್ ಆಪ್ರೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ಟೆರರಿಸ್ಟ್ಗಳು ವರ್ಕ್ ಆಗದೆ ಮೊಬೈಲ್ ಫೋನಲ್ಲಿ ಅವ್ರದ್ದು ಸಂವಹನ, ಅಂಥವ್ರಿಗೆ ಮೊಬೈಲ್ ಕೊಟ್ಟಿದ್ದೀವಿ ಅಂದರೆ ಜಸ್ಟಿಫೈ ಮಾಡಬಹುದಾ ಈ ಇಡೀ ಇಶ್ಯೂನ?
ಸರ್, ಖಂಡಿತವಾಗ್ಲೂ ಜಸ್ಟಿಫೈ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇವತ್ತಿನ ಈ ಘಟನೆ ನೋಡ್ತಾ ಇದ್ರೆ complete failure of Karnataka home ministry.
ಹ್ಞೂ
ಇವತ್ತು ಗೃಹ ಸಚಿವರಿಗೆ ಪರಮೇಶ್ವರ್ ಯಾವ ನೈತಿಕತೆ ಇದೆ? ತುಮಕೂರಲ್ಲಿ ಹೋಗಿ ಬೀಗರೂಟ ತಿನ್ನಕ್ಕಾಗುತ್ತೆ, ಬಾಡೂಟ ತಿನ್ನಕ್ಕಾಗುತ್ತೆ, ಇಲ್ಲಿ ಜೈಲಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕೇಳುವಂತ ನೈತಿಕತೆ ಇಲ್ವಾ?
ಹ್ಞೂ ಮಾತಾಡಿ, ಪ್ರೆಸ್ ಮೀಟ್ ಮಾಡಿದ್ದಾರೆ, ಕಮಿಟಿ ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ, ಟ್ರಾನ್ಸ್ಫರ್ ಮಾಡಿದ್ದಾರೆ.
ಇವತ್ತು ಅದನ್ನೇ ನಾವು ಪ್ರಶ್ನೆ ಮಾಡ್ತಿರೋದು ಯಾ ಸರ್, ಇದು ಪದೇ ಪದೇ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು.
ಹ್ಞೂ
ಇವತ್ತು ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಆರೋಪಗಳು ಎಷ್ಟಾಗ್ತಾ ಇದೆ.
ಈಗ ನಿಮ್ಮ ನಿಮ್ಮ ಇಶ್ಯೂ ಬೀಗರ ಊಟನಾ ಇಲ್ಲ ಪರಮೇಶ್ವರ್ ಕೆಲಸ ಮಾಡ್ತಿಲ್ಲ ಅನ್ನೋದಾ?
ಬೀಗರೂಟ ಅಲ್ಲ
ಅಲ್ಲ ಅಲ್ಲ ಒಂದು ಒಂದೇ
ಹಾಂ ಹಾಂ ಬಾಡೂಟ.
ಸರ್, ನಮ್ಮ ಇಶ್ಯೂ ಇರ್ತಕ್ಕಂಥದ್ದು ಇವ್ರು ತುಮಕೂರ್ಗೆ ಹೋಗಿ ಬಾಡೂಟ ಸವಿಯಕ್ಕಾಗುತ್ತೆ, ಇಲ್ಲಿರ್ತಕ್ಕಂಥ ಸಮಸ್ಯೆಗಳ
ಹಾಂ ಅಲ್ರಿ, ಊಟಕ್ಕೆ ಇದಕ್ಕೆ ಹೆಂಗ್ರಿ ಉತ್ಕರ್ಷ
ಅಲ್ಲಲ್ಲ ಮಾಹಿತಿ
ಬಗ್ಗೆ ಮಾತನಾಡಕ್ಕಾಗೋದಿಲ್ವಾ?
ಇಶ್ಯೂ ಹೇಳಿ ನೀವು.
ಕೊಡ್ತಾ ಇವಲ್ಲ ಮಾಹಿತಿ. ಒಂದು ನಿಮಿಷ ರಮಾಕಾಂತ್
ಊಟ ಊಟ ಮಾಡಬಾರ್ದ ಮನುಷ್ಯ
ಅದೇ ನಾನು
ಅವರೇ, ದಯವಿಟ್ಟು
ಹಂಗಾದ್ರೆ?
ಅಲ್ಲಿಗೆ ಬರ್ತಾ ಇದ್ದೀನಿ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ,
ದಯವಿಟ್ಟು ಪರಮೇಶ್ವರ್ ಅವರು ಬೆಳಗ್ಗೆಯಿಂದ ಫ್ರೀಡಮ್ ಪಾರ್ಕ್ ಮುಂದೆ ಪ್ರಿ
ಈಗ ನೀವು ಈಗ ಒಂದು ಒಬ್ರು ಮಸಾಲೆ ದೋಸೆ ತಿಂದ್ಬಿಟ್ರು, ಒಂದು ನಿಮಿಷ ಒಂದು ನಿಮಿಷ, ಒಬ್ರು ಮಸಾಲೆ ದೋಸೆ ತಿಂದ್ಬಿಟ್ರು, ಒಬ್ರು ಇಡ್ಲಿ ವಡೆ ತಿಂದ್ಬಿಟ್ರು, ಅದಕ್ಕೆ ಇದಕ್ಕೆ ಸಂಬಂಧ ಏನು?
ನಾನು ಅಲ್ಲಿಗೆ ಬರ್ತಾ ಇದ್ದೀನಿ ಸರ್.
ಕೆಲಸ ಮಾಡಿಲ್ವಾ?
ಅದಕ್ಕೆ ಸಂಬಂಧ ಅಂತಲ್ಲ,
ಈಗ ನೋಡಿ ಇಲ್ಲಿ ವರ್ಗಾವಣೆ, ಯಾರು ಇವ್ರ ಹೆಸರು? ಸುರೇಶ್, ಕೆ ಸುರೇಶ್ ಅಂತ ಏನೋ ಇರಬೇಕು, ವರ್ಗಾವಣೆ ಆಗಿದ್ದಾರೆ ಇವರು.
ಸಸ್ಪೆಂಡ್, ವರ್ಗಾವಣೆ ಇಲ್ಲ.
ಅದನ್ನೇ ಈ ಪ್ರತಿ ಬಾರಿ ಇದೇ ಆಯ್ತು ಸರ್.
ವರ್ಗಾವಣೆ ಸುರೇಶ್ ವರ್ಗಾವಣೆ ಸರ್ ಇದು.
Darshan ಅವ್ರದ್ದಾದಾಗೂ ಇದೇ ಸಸ್ಪೆಂಡ್ ಮಾಡಿದ್ರು, ಏನ್ ಬದಲಾವಣೆ ಆಗೋಯ್ತು?
ಓಕೆ. ಹ್ಞೂ
ಏನ್ ಬದಲಾವಣೆ ಆಗಿದೆ ಇವತ್ತು? ಇವತ್ತು ನಾ ಅದನ್ನೇ ಹೇಳ್ತಿರೋದು, ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಆರೋಪಗಳು ಎಷ್ಟಾಗ್ತಾ ಇದೆ, ಮಟ್ಕಾ ದಂದ ಡ್ರಗ್ಸ್ ದಂಧೆ, ಹೈಡ್ರೋ ಡ್ರಗ್ಸ್ ದಂಧೆ ನಡೀತಾ ಇದೆ.
ಹ್ಞೂ
ಇವತ್ತು ಜೈಲಲ್ಲಿ ಒಬ್ಬ ಅತ್ಯಾಚಾರಿಗೆ ಮೊಬೈಲ್ ಕೊಟ್ಟು ರಾಜಾರೋಷವನ್ನು ವ್ಯವಹಾರ ಮಾಡ್ತಾ ಇದ್ದಾನೆ. ಒಬ್ಬ I S I S ಉಗ್ರರಿ ಅವನು, ಸಾಮಾನ್ಯ ಅಲ್ಲ ಅವನು, is a terrorist ಅಂತ ಅವನು ಫೋನಲ್ಲಿ ಮಾತಾಡ್ಕೊಂಡು ರಾಜಾರೋಷವಾಗಿ ಅವನು ಮಾತಾಡ್ತಿದ್ದಾನೆ ಅಂತಂದ್ರೆ ಕಂಪ್ಲೀಟ್ ಕೊಲ್ಯಾಪ್ಸ್ ಇದು ಹೋಮ್ ಮಿನಿಸ್ಟ್ರಿ ಇದು. ಏನ್ ಪ್ರಶ್ನೆ ಕೇಳಿದ್ರು ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬಹಳ ಎಜುಕೇಟೆಡ್ ಅಂತ ನಾನು ಅನ್ಕೊಂಡಿದ್ದೆ. ಅವ್ರಿಗೆ ಏನ್ ಪ್ರಶ್ನೆ ಕೇಳಿದ್ರು ಗೊತ್ತಿಲ್ಲ ಅನ್ನುವಂಥದ್ದಷ್ಟೇ ಉತ್ತರ ಬರ್ತಕ್ಕಂಥದ್ದು. ಸೊ ಇಷ್ಟರ ಮಟ್ಟಿಗೆ ಇವತ್ತು ವ್ಯವಸ್ಥೆ, ಅದರಲ್ಲೂ ಹೋಮ್ ಮಿನಿಸ್ಟ್ರಿ ಇವತ್ತು ಹದಗೆಟ್ಟಿದೆ ಅಂತಂದ್ರೆ ಇದು ಕಂಪ್ಲೀಟ್ ಪರಮೇಶ್ವರ್ ಅವ್ರು ಪ್ರಶ್ನೆ ಮಾಡ್ಬೇಕು ಅವರ ನೈತಿಕತೆಯನ್ನ.
ಓಕೆ.
ಇಷ್ಟು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಅವರು ಮತ್ತೆ ಅನೇಕ ಬಾರಿ.